ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕವಾಗಿ ನಾವು ಜ ಗಣತಿ ಮಾಡ್ತಿರೋದು.
ಹೌದು, ಇದು ನಿಮ್ಮ ಆರ್ಥಿಕ ಮತ್ತು ಸಾಮಾಜಿಕ ಶಿಕ್ಷಣ ಶೈಕ್ಷಣಿಕ ಇದು ಒಂದು ಕಡೆಗೆ ಇಟ್ಕೊಳ್ಳವ. ನೀವು ಕೊಟ್ಟಿರೋದು ಅರವತ್ತು ಕ್ವಶನ್ ಕೊಟ್ಟಿದ್ದೀರಿ, ಯಾವುದಕ್ಕೆ ಉತ್ತರ ಕೊಟ್ಟು ಯಾವುದು ಕೊಡಬಾರ್ದು ಅಂತ ನಮಗೆ ಗೊತ್ತಿಲ್ಲ ರೀ. ನಾವೆಲ್ಲ ಎಸ್ ಎಲ್ ಸಿ ಪಾಸಾಗಿ ಬಂದಿರೋರು, ಎಸ್ ಎಲ್ ಸಿಲೇ ಅದಿಲ್ವಲ್ಲ ಅಷ್ಟೊಂದು ಕ್ವಶನ್ನು. ಇವತ್ತೆಲ್ಲ ಅಮ್ಮಮ್ಮ ಅಂತ ಹೇಳಿದ್ರೆ ಒಂದು ಮಾರ್ಕ್ಸ್ಗೆ ಐದು ಒಂದು ಕ್ವಶನ್ಗೆ ಐದೈದು ಮಾರ್ಕ್ಸ್ ಕೊಡ್ತಿದ್ರು. ಒಂದು ಮೂವತ್ತು ಇಪ್ಪತ್ತೈದು ಮಾರ್ಕ್ಸಲ್ಲಿ ಮುಗ್ದೈ ಮುಗ್ದೈತಿತ್ತು S L C second P C ಇವೆಲ್ಲ. ಅರವತ್ತು ಕೊಟ್ಟಿದ್ದಾರೆ. ಇವತ್ತು ಡೆಪ್ಯೂಟಿ ಸಿ ಎಮ್ಮು ಹೇಳಿದ್ದಾರೆ ಟೂ ಮಚ್ ಅಂತ. ನಮ್ಮ ಸೋಮಣ್ಣವ್ರು ಹೇಳಿದ್ದಾರೆ, ಯಾರು ಮಾಡಿದ್ದಾರೆ ಇದನ್ನೆಲ್ಲ ರೀ, ಎಲ್ಲಿ ಕುಂತ್ಕೊಂಡು ಮಾಡಿದಾರೆ ಅಂತ. ಅದಾದಮೇಲೆ ಮಂಡ್ಯ ನಗರದಲ್ಲಿ ಎಲ್ಲಿ ಸೆಂಟ್ರ್ ಮಾಡಿದ್ದೀರಿ, ಕೋಚಿಂಗ್ ಸೆಂಟ್ರು ನೀವು ತರಬೇತಿದಾರರಿಗೆ, ಸಮೀಕ್ಷೆದಾರರಿಗೆ ಅದನ್ನ ಮಾಹಿತಿ ಕೊಡಿ. ಯಾಕೆ ಅಂತ ಹೇಳಿದ್ರೆ ಯಾರಿಗೂ ಮಾಹಿತಿ ಸಂಪೂರ್ಣ ಮಾಹಿತಿ ಇಲ್ಲ, ಯಾವ ಶಾಲಾ ಶಿಕ್ಷಕರಿಗೂ ಇಲ್ಲ, ಆಮೇಲೆ ಯಾವ ಸಮಾಜ ಕಲ್ಯಾಣಕ್ಕೆ ಇಲ್ಲವ್ರಿಗೂ ಇಲ್ಲ, ನಮ್ಮ ನಗರಸಭೆ ವತಿಯಿಂದ ನೇಮಿಸ್ಕೊಂಡಿದ್ದಾರೆ ಅವ್ರಿಗೂ ಗೊತ್ತಿಲ್ಲ. ಏನು ಸೂಪರ್ವೈಸಿಂಗ್ ಮಾಡೋಕ್ಕೆ ನಮ್ಮ ನಗರಸಭೆಯಿಂದ ಬಿಟ್ಟಿದ್ದಾರೆ, ಅವ್ರಿಗೂ ಗೊತ್ತಿಲ್ಲ ಮಾಹಿತಿ ಸಂಪೂರ್ಣವಾಗಿ ಯಾವ ರೀತಿ ಏನು ಮಾಡಬೇಕು ಅನ್ನೋದು ಬಿಟ್ಟರೆ. ಯಾಕೆ ಅಂತ ಹೇಳಿದ್ರೆ ಇದು ಹಳ್ಳ ಹಿಡಿದಂತೂ ಗ್ಯಾರಂಟಿ. ಆಮೇಲೆ ನಾವು ನಾವೇ ಹಿಂದೂ ಧರ್ಮದಲ್ಲಿ ಜಾತಿ ಜಾತಿಯಸ್ಥರು ಹೊಡೆದಾಡೋ ರೀತಿ ಇದು ಮಾಡ್ತಾ ಇರೋದು. ಅದು ಯಾವುದೇ ಜಾತಿ ಆಗಿರಲಿ, ನಾವು ನಾವೇ ಹೊಡೆದಾಡ್ಕೋಬೇಕು. ಆ ಮಟ್ಟಿಗೆ ಇದು ಸಮೀಕ್ಷೆ ನಡೀತಿದೆ. ಈ ಸಮೀಕ್ಷೆ ಹಳ್ಳ ಹಿಡಿದು ನೂರಕ್ಕೆ ನೂರು ಸತ್ಯ.